suddi inchara ವಾರ್ತೆಗೆ ಸ್ವಾಗತ. ಪಿರಿಯಾಪಟ್ಟಣ ಜೆಡಿಎಸ್ ರೈತರ ಶಕ್ತಿ, 2028ಕ್ಕೆ ನಮ್ಮದೇ ಸರ್ಕಾರ, ನಿಖಿಲ್ ಕುಮಾರಸ್ವಾಮಿ ಕಹಳೆ. ಪಿರಿಯಾಪಟ್ಟಣ ಜನತಾದಳವು ಕೇವಲ ಒಂದು ರಾಜಕೀಯ ಪಕ್ಷವಲ್ಲ, ಇದು ರೈತರ ಮತ್ತು ಸಾಮಾನ್ಯ ಜನರ ಭಾವನೆ. ಮುಂಬರುವ 2028ರ ಚುನಾವಣೆಯಲ್ಲಿ ಪಿರಿಯಾಪಟ್ಟಣದಲ್ಲಿ ಜೆಡಿಎಸ್ ಬಾವುಟ ಹಾರಿಸುವ ಮೂಲಕ ರಾಜ್ಯದಲ್ಲಿ ಎನ್‌ಡಿಎ ಸರ್ಕಾರ ರಚಿಸಲು ನಾವೆಲ್ಲರೂ ಸಂಕಲ್ಪ ಮಾಡೋಣ ಎಂದು ಜೆಡಿಎಸ್ ಯುವ ನಾಯಕ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಕರೆ ನೀಡಿದರು.
ನಿಮ್ ಪ್ರೀತಿಯ ಮಾನ್ಯ ಕುಮಾರಣ್ಣ ಅವರಿದ್ದಾರೆ. ಕುಮಾರಣ್ಣ ಅವರ ಜೊತೆಯಲ್ಲಿ ಅತಿ ಶೀಘ್ರದಲ್ಲೇ ಎಲ್ಲ ಮೈಸೂರು ಜಿಲ್ಲೆಯ ನಾಯಕರು, ವಿಶೇಷವಾಗಿ ಸಾರಾ ಮಹೇಶ್ ಅಣ್ಣರವರು ಎಲ್ಲರೂ ಕೂತ್ಕೊಂಡು ಒಳ್ಳೆ ತೀರ್ಮಾನಗಳನ್ನ ತಗತ್ತೇವೆ. ಒಟ್ಟಾರೆಯಾಗಿ ನಾವು ತಗೊಳ್ತಕ್ಕಂಥ ತೀರ್ಮಾನ ಪಕ್ಷದ ಪರವಾಗಿ, ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪರವಾಗಿ ತೀರ್ಮಾನವನ್ನ ತೆಗೆದುಕೊಳ್ತೇವೆ. ದಯಮಾಡಿ ಎಲ್ಲರೂ ಕೂಡ ಇದೇ ಹುಮ್ಮಸ್ಸಿನಿಂದ, ನನಗೆ ಗೊತ್ತು ಇದು ಪಿರಿಯಾಪಟ್ಟಣದಲ್ಲಿ ಈ ಸಭೆ ಯಾವ ಲೆಕ್ಕಕ್ಕಲ್ಲ. ಈ ಸಭೆ ನೀವು ಮನ್ಸು ಮಾಡಿದ್ರೆ ವಿಧಾನಸೌಧ ಗಡಗಿಸುವಷ್ಟು ತಾಕತ್ತು, ಆ ಶಕ್ತಿ ಒಂದು ಸಮಾವೇಶ ಮೂಲಕ ಮುಂದಿನ ದಿನಗಳಲ್ಲಿ ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಒತ್ತಿ ಒತ್ತಿ ಹೇಳ್ತಾನೆ. ಮಹೇಶ್ ಅಣ್ಣವರು ನನ್ನ ಪಕ್ಕದಲ್ಲಿ ಕೂತ್ಕೊಂಡ ಕಿವಿಲ್ ಒಂದೇ ಮಾತು ಹೇಳ್ತಾ ಇದ್ರು, ಎಲ್ಲ ಹೇಳ್ಬಿಟ್ಟವ್ರೆ ಚಿನ್ನ ವಜ್ರ ಅಂತ, ಇನ್ನೇನ್ ನನಗೆ ಉಳಿಸಿಲ್ಲ ಭಾಷಣ ಮಾಡಕ್ಕೆ. ಕೊನೆಗೆ ನನಗೆ ಮೈಕ್ ಕೊಟ್ಟವ್ರೆ, ತಗ ನೀನು ಮಾತಾಡು ಅಂತ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮೇಲೆ, ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ, ಜನತಾದಳ ಪಕ್ಷ ಅಂದ್ರೆ ರೈತರ ಪಕ್ಷ ಅಂತಕ್ಕಂಥದ್ದು ರೈತರು ಪ್ರತಿ ಸಂದರ್ಭದಲ್ಲೂ ಕೂಡ ನೋಡಿದ್ದೀರಿ. ಅದನ್ನ ಇಳಿ ವಯಸ್ಸಿನಲ್ಲಿ ದೇವೇಗೌಡರು ಸಾಹೇಬರು ಪ್ರತಿ ಸಂದರ್ಭದಲ್ಲೂ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಇಂಥ ಒಂದು ಪಕ್ಷವನ್ನ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಇವತ್ತೇನ್ ಸೇರಿದ್ದೀವಿ, ಮುಂದೆ ಸಮಯ ಬರಲಿ, ನಿಖಿಲ್ ಕುಮಾರಸ್ವಾಮಿಗೆ ಇನ್ನೂ ಕೈಕಾಲು ಗಟ್ಟಗವೆ, ಹೆಂಗೋ ಇನ್ನೂ ಯಾವುದೋ ಶುಗರು ಪಗರು ಬಂದಿಲ್ಲ, ನೋಡುವ ಅದು ಎಲ್ಲಿವರೆಗೂ ಬರಲ್ಲ ಅಂತ, ಅದಿರ್ಲಿ, ಅದು ಬದಿಗಿಡುವ. ನಿಮ್ ಜೊತೆಯಲ್ಲಿ ಜಿಲ್ಲೆಯ ನಾಯಕರಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರದ ಯಾವುದೇ ಆಗು ಹೋಗುಗಳಿರಲಿ, ಅದರ ಜವಾಬ್ದಾರಿ ಹೊಣೆಗಾರಿಕೆ ನಮ್ಮ ಮೈಸೂರು ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಸಾರಾ ಮಹೇಶ್ ಅಣ್ಣವರ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ಜೊತೆಯಲ್ಲಿ ಕೂತು ಕಾರ್ಯಕರ್ತರನ್ನ ಉಳಿಸ್ತಕ್ಕಂಥದ್ದಕ್ಕೆ, ಕಾರ್ಯಕರ್ತರನ್ನ ರಕ್ಷಿಸ್ತಕ್ಕಂಥದ್ದಕ್ಕೆ ನಿಮ್ ಜೊತೆಯಲ್ಲಿ ನಾನು ಕೂಡ ಒಬ್ಬ ಕಾರ್ಯಕರ್ತನ ಹೆಜ್ಜೆ ಹಾಕ್ತೀನಿ. ದಯವಿಟ್ಟು ಯಾವುದೇ ಸಣ್ಣ ಪುಟ್ಟ ವಿಚಾರಗಳಿದ್ರು ಅದು ಇವತ್ತಿನಿಂದಾನೇ ಬದಿಗಿಟ್ಬಿಡಿ, ಅದು ಬಿಟ್ಟು ಮುಂದಕ್ಕೆ ಹೋಯ್ತೀನಿ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದು 3 ವರ್ಷ ಆಗದೆ. ಈ 3 ವರ್ಷದಲ್ಲಿ ಅಲ್ಲೆಲ್ಲೋ ಹಾವೇರಿ ಜಿಲ್ಲೆನಲ್ಲಿ 1000 ದಿನ ಪೂರೈಸಿದೆ ಈ ಸರ್ಕಾರ ಅಂತ ಸರ್ಕಾರದ ದುಡ್ಡಲ್ಲಿ, ಜನಗಳು ತೆರಿಗೆ ಮೂಲಕ ಕಟ್ತಕ್ಕಂಥ ದುಡ್ಡಲ್ಲಿ ಸಾಧನಾ ಸಮಾವೇಶ ಅಂತ ಮಾಡ್ತಾರೆ. 1000 ದಿನ ಪೂರೈಸ್ಬಿಟ್ಟಿದೀವಿ ಅಂತ ಮಹೇಶ್ ಅಣ್ಣವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು. ಮೊನ್ನೆ ಬಿಜಾಪುರ ಜಿಲ್ಲೆಗೆ ಹೋಗಿದ್ದೆ, ಅಲ್ಲಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಕುರಿತು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದೆ. ಇಂದಿನ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರೇ. ನನಗೆ ಅವರ ಹಿರಿತನದ ಬಗ್ಗೆ ಅತ್ಯಂತ ಗೌರವ ಇದೆ. ಆದ್ರೆ 2013 ಮತ್ತೆ 18ರ ಅವರ ಆಡಳಿತ ಮತ್ತೆ ಇವತ್ತಿನ ಆಡಳಿತ ಹೆಚ್ಚು ಕಮ್ಮಿ ಮಹೇಶ್ ಅಣ್ಣ ಅವ್ರು ಹೇಳ್ದಂಗೆ ಕರ್ನಾಟಕ ಕಂಡಂತ ಅತ್ಯಂತ ಅಪರೂಪದ ಒಂದು ವ್ಯಕ್ತಿತ್ವ ಮಾಜಿ ಮುಖ್ಯಮಂತ್ರಿಗಳು ದೇವರಾಜ್ ಅರಸರವರು. ಅವ್ರಿಗಿಂತ ನಾನು ಹೆಚ್ಚಾಗಿ ಆಡಳಿತ ದಿನಗಳು ಕಳೆದು ಬಿಟ್ಟದೆ ಅಂತ ತನ್ನಗ್ ತಾನು ಬೆನ್ನಿಗೆ ತಟ್ಕೊಳ್ತಾರೆ. ಅದರ ಜೊತೆ ಜೊತೆಯಲ್ಲಿ ಬಹುಶಃ 17ನೇ ಬಡ್ಜೆಟ್ ಇರ್ಬೇಕು ಮಂಡಿಸ್ತಾ ಇರೋದು, ಮಾರ್ಚ್ 9ನೇ ತಾರೀಕು. ಮಾನ್ಯ ಸಿದ್ದರಾಮಣ್ಣ ಅವರು ಮೈಸೂರು ಜಿಲ್ಲೆಯಿಂದ ಏನ್ ಪ್ರತಿನಿಧಿಸ್ತಾರೆ, 8 ವರ್ಷಕ್ಕೂ ಹೆಚ್ಚು ಆಡಳಿತವನ್ನ ಮಾಡಿದ್ದೀರಿ ಮಾನ್ಯ ಸಿದ್ದರಾಮಣ್ಣ ಅವರೇ. ನಿಮಗೆ ಪಾಪ ಕುಮಾರಣ್ಣಂತರ ಸಮ್ಮಿಶ್ರ ಸರ್ಕಾರದ ಒತ್ತಡಗಳು ಅರ್ಥ ಆಗ್ಲಿಕ್ಕಿಲ್ಲ. 135, 138 ದಾಖಲೆ ಪ್ರಮಾಣದ ಶಾಸಕರನ್ನ ಹೊಂದ್ಕೊಂಡಿದ್ದೀರಿ ಕರ್ಣ. ಆದ್ರೆ ನೀವು ಕೊಟ್ಟಿರ್ತಕ್ಕಂಥ ಸಾಧಿಸಿರ್ತಕ್ಕಂಥ ದಾಖಲೆ ಏನಪ್ಪಾ ಅಂದ್ರೆ 7,64,000 ಕೋಟಿ ಇವತ್ತು ನಮ್ಮ ರಾಜ್ಯ ಸಾಲದಲ್ಲಿದೆ. ಅದರಲ್ಲಿ ಅತಿ ಹೆಚ್ಚು ಸಾಲವನ್ನ ಮಾಡಿರ್ತಕ್ಕಂಥ ಕೀರ್ತಿಯನ್ನ ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಣ್ಣ ಅವರು. 5 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಇನ್ನ ಸ್ವಾತಂತ್ರ್ಯ ಬಂದಾಗಿದ್ದ ಇನ್ನ ಮಿಕ್ಕಂತ ಮುಖ್ಯಮಂತ್ರಿಗಳೆಲ್ಲ ಸೇರಿದ್ರೆ 2,64,000 ಕೋಟಿ ಸಾಲ ಮಾಡಿದ್ದಾರೆ. ನಾನು ಮಾನ್ಯ ಸಿದ್ದರಾಮಣ್ಣ ಅವರಲ್ಲಿ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ. ಕುಮಾರಣ್ಣ ಅವರು ನಿಮ್ ಜೊತೆ ಸರ್ಕಾರ ರಚನೆ ಮಾಡಿದಾಗ ಇಲ್ಲಿ ಎಲ್ಲ ನಾಯಕರುಗಳು ಸ್ಮರಿಸ್ಕೊಳ್ತಾ ಇದ್ರು. ಇವತ್ತಿಗೂ ಕೂಡ ಹಳ್ಳಿಗಳು ಹೋದ್ರೆ ರೈತಾಪಿ ವರ್ಗ ನೀವು ನೆನೆಸ್ಕೊಳ್ತೀರಿ. ರೈತರು ಸಂಕಷ್ಟದಲ್ಲಿದ್ದಾಗ ಸಾಲಗಳು ತಗೊಂಡು ಆ ಸಾಲದ ಹೊರೆಯಿಂದ ಆತ್ಮಹತ್ಯೆಗೆ ಶರಣಾದಂತ ಸನ್ನಿವೇಶವನ್ನ ನೋಡಿ ನಮ್ಮ ರೈತರನ್ನ ಉಳಿಸ್ಬೇಕು ಅಂತಕ್ಕಂಥ ಗಟ್ಟಿ ನಿಲುವಿನಿಂದ ಸನ್ಮಾನ್ಯ ಕುಮಾರಣ್ಣವರು ತಗೊಂಡಂತ ತೀರ್ಮಾನ ಇಡೀ ದೇಶದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ನಿದರ್ಶನ ಇದ್ರೆ ಅದು ರೈತರ ಮಗ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸುಪುತ್ರ ಸನ್ಮಾನ್ಯ ಕುಮಾರಣ್ಣ ಅವರು. ರೈತರ ಸಾಲ ಮನ್ನಾ ಮಾಡಿಯೂ ಕೂಡ ಕುಮಾರಣ್ಣ ಅವರು ರಾಜ್ಯವನ್ನ ಅಥವಾ ರಾಜ್ಯದ ಪ್ರಜೆಗಳನ್ನ ಸಾಲಗಾರರಾಗಿ ಮಾಡಲಿಲ್ಲ. ಇದು ಕುಮಾರಣ್ಣನ್ಗೆ ಆಡಳಿತದಲ್ಲಿ ಇರ್ತಕ್ಕಂಥ ಅನುಭವ. ಇವತ್ತು ಯಾತಕ್ಕೋಸ್ಕರ ಕುಮಾರಣ್ಣ ಅವರು ಅಥವಾ ಕುಮಾರಣ್ಣನ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಅತ್ಯಂತ ಗೌರವದಿಂದ ಎರಡು ಹುದ್ದೆಗಳನ್ನ ಕೊಟ್ಟಿದ್ದಾರೆ. ವಿಕಸಿತ ಭಾರತವನ್ನ ಕಟ್ತಕ್ಕಂಥದಕ್ಕೆ ಕುಮಾರಣ್ಣ ಅಂತಕ್ಕಂಥ ಒಬ್ಬ ಮಂತ್ರಿ ನನ್ನ ಸಚಿವ ಸಂಪುಟದಲ್ಲಿ ಇರಬೇಕು ಅಂತಕ್ಕಂಥ ನಿರ್ಧಾರವನ್ನ ಮಾಡಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳೊಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಎರಡು ಬಾರಿ ಅತ್ಯಂತ ಅಲ್ಪ ಅವಧಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಜನಾನುರಾಗಿಗಳಾಗಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಹೋಗ್ಲಿ, ನಮ್ಮ ಮನೆ ಮುಂದೆ ಇವತ್ತಿಗೂ ಕೂಡ ಬರ್ತಕ್ಕಂಥವ್ರು ಯಾರೋ ಸೂಟು ಬೂಟ್ ಹಾಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಾಪಾರಸ್ಥರಲ್ಲ, ರೈತರು, ಯುವಕರು ಕೆಲಸ ಕೇಳ್ಕೊ ಬರ್ತಾರೆ. ಇಲ್ಲಾಂದ್ರೆ ಯಾರು ಆರೋಗ್ಯ ಸಮಸ್ಯೆ ಇದ್ರೆ ಸಮಸ್ಯೆ 5 ಲಕ್ಷ 10 ಲಕ್ಷ 20 ಲಕ್ಷ ಬಿಲ್ಗಳಾಗವೆ, ನಮ್ಗೆ ಹೆಂಗಾದ್ರೂ ಮಾಡಿ ನಮ್ಮನ್ನು ಉಳಿಸ್ಕಡಿ ಅಂತ ಬರ್ತಾರೆ. ಇದು ಕುಮಾರಣ್ಣ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ. ಹಾಗಾಗಿ ಪಾಪ ನಾನು ಒಂದು ಮಾತು ಇತ್ತೀಚೆಗೆ ಹೇಳಿದೆ, ದಯಮಾಡಿ ಕೇಳಿಸ್ಕೊಳ್ಬೇಕು, ಬಹಳ ಗಂಭೀರವಾದಂತ ವಿಚಾರ ಇದು. ನಿಖಿಲ್ ಕುಮಾರಸ್ವಾಮಿ ಭಾವನೆ ಅಲ್ಲ, ಅಷ್ಟೇ ಅಲ್ಲ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. 9,000 ಕಿಲೋಮೀಟರ್ ಇಡೀ ರಾಜ್ಯ ವ್ಯಾಪ್ತಿ ನಾನು ಪ್ರವಾಸ ಮಾಡಿದೆ. ಹಳೆ ಮೈಸೂರು ಪ್ರಾಂತ್ಯ ಅಷ್ಟಕ್ಕೆ ಸೀಮಿತವಾಗ್ದಿರಾ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಉತ್ತರ ಕನ್ನಡ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದಾಗ ಜನ ಎಲ್ಲೋದ್ರೂ ಕೂಡ ಕುಮಾರಣ್ಣನ ಆಡಳಿತವನ್ನ ನೆನೆಸ್ಕೊಳ್ತಕ್ಕಂಥದ್ನ ನಾನು ಹತ್ರ ಕಣ್ಣಾರೆ ನೋಡಿದ್ದೇನೆ. ಹಾಗಾಗಿ ನಾನು ಮಾತನಾಡ್ಬೇಕಾದ್ರೆ ಮಾಧ್ಯಮಗಳಲ್ಲಿ ಏನ್ ಹೇಳಿದೆ, ಜನ ಇವತ್ತು ಎಲ್ಲೋದ್ರೂ ಕೂಡ ಕುಮಾರಣ್ಣನ ಒಂದು ಆಡಳಿತವನ್ನ ನೆನೆಸ್ಕೊಳ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿ ಮತ್ತೆ ಈ ರಾಜ್ಯದ ಚುಕ್ಕಾಣೆಯನ್ನ ಹಿಡಿದ್ರೆ ರಾಜ್ಯದ ಬಡವರಿಗೆ, ರೈತರಿಗೆ, ದೀನ ದಲಿತರಿಗೆ, ನೊಂದಿರ್ತಕ್ಕಂಥ ವರ್ಗಕ್ಕೆ ನ್ಯಾಯ ಕೊಡ್ತಾರೆ ಈ ಒಬ್ಬ ವ್ಯಕ್ತಿ ಅಂತಕ್ಕಂಥದ್ನ ಜನ ಚರ್ಚೆ ಮಾಡ್ತಾವ್ರೆ ಅಂತ ಮಾತ್ರ ನಿಖಿಲ್ ಕುಮಾರಸ್ವಾಮಿ ಹೇಳ್ದ.